ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿವಸ ಭಾರತದಲ್ಲಿಯೇ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಮರ್ಯಾದಾ ಪುರುಷೋತ್ತಮನೆನಿಸಿಕೊಂಡಿರ್ತಕ್ಕಂಥ ಶ್ರೀರಾಮಚಂದ್ರನ ಒಂದು ಜನನದ ಸುಸಂದರ್ಭದಲ್ಲಿ ಆ ಪರಾತ್ಪರ ಪರಬ್ರಹ್ಮನ ಜೀವನದ ಕೆಲವು ನುಡಿಗಳನ್ನು ನಾವು ನೀವೆಲ್ಲರೂ ಕೇಳಿ ಪುಣ್ಯಾತ್ಮರಾಗೋಣ. ಆದೋ ರಾಮ ತಪೋವನಾದಿಗಮನಂ ಹೃತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ವಾಲೀ ನಿಗ್ರಹಣಂ ಸಮುದ್ರ ತರಣಂ ಲಂಕಾಪುರ ದಹಣಂ ಪಶ್ಚಾದ್ ರಾವಣ ಕುಂಭಕರ್ಣ ಹನನಂ ಏತದ್ ರಾಮಾಯಣಂ ಅಂಥೇಳಿ ಒಂದೇ ಶ್ಲೋಕದಲ್ಲಿ ಏಕಶ್ಲೋಕಿ ರಾಮಾಯಣದೊಳಗೆ ಅಖಂಡವಾದ ರಾಮಾಯಣವನ್ನು ಕೇವಲ ಒಂದೇ ಶ್ಲೋಕದೊಳಗೆ ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಇಡೀ ರಾಮಾಯಣವನ್ನು ಓದಲಿಕ್ಕೆ ಆಗದೇ ಇದ್ದರೂ ಸಹಿತ ಈ ಏಕಶ್ಲೋಕಿ ರಾಮಾಯಣವನ್ನಾದರೂ ಕೇಳಿದ್ರೆ ಇಡೀ ರಾಮಾಯಣವನ್ನು ಕೇಳಿದಂಥ ಒಂದು ಪುಣ್ಯ ನಮಗೆ ಪ್ರಾಪ್ತಿಯಾಗ್ತತಿ ಅಂತ. ಹೀಗಿರುವಂತಹ ಸಂದರ್ಭದಲ್ಲಿ ಒಂದು ಸಾರಿ ವಿಷ್ಣು ಪರಮಾತ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾರ ಕಶ್ಯಪ ಮತ್ತು ಅದಿತಿ ಅಂತಕ್ಕಂಥವರು. ಆಗ ವಿಷ್ಣು ಪರಮಾತ್ಮ ಅವರಿಗೆ ಪ್ರತ್ಯಕ್ಷನಾದಾಗ ಏನು ವರ ಬೇಕು ಕೇಳು ಅಂದಾಗ ಕಶ್ಯಪ ಮತ್ತು ಅದಿತಿಯವರು ವಿಷ್ಣು ಪರಮಾತ್ಮನಿಗೆ ಕೇಳ್ಕೊಂತಾರ, ಪರಬ್ರಹ್ಮ ಪರಮೂರ್ತಿ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ, ನೀನು ನನ್ನ ಗರ್ಭದೊಳಗೆ ಒಮ್ಮೆ ಮಗನಾಗಿ ಜನಿಸು ಅಂತೇಳಿ ಹೇಳಿದಾಗ ಮುಂದೆ ದಶಾವತಾರದೊಳಗೆ ಏಳನೇ ಅವತಾರವಾದಂಥ ರಾಮಾವತಾರವನ್ನು ತಾಳಲಿಕ್ಕೆ ಪರಮಾತ್ಮ ಆ ಕಶ್ಯಪನನ್ನು ದಶರಥನ ರೂಪದೊಳಗೆ, ಅದಿತಿಯನ್ನು ಕೌಶಲ್ಯ ರೂಪದೊಳಗೆ ಸೃಷ್ಟಿಸಿ ಆ ದಶರಥ ಮತ್ತು ಕೌಶಲ್ಯರ ಒಂದು ಗರ್ಭದೊಳಗೆ ಶ್ರೀರಾಮಚಂದ್ರನಾಗಿ ಚೈತ್ರ ಶುದ್ಧ ನವಮಿಯ ದಿವಸ ಪುನರ್ವಸು ನಕ್ಷತ್ರದೊಳಗೆ ಜನರನ್ನ ತಾಳ್ತಾನ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಆದ್ದರಿಂದ ಆ ಶ್ರೀರಾಮಚಂದ್ರನ ಒಂದು ಜೀವನ ಬಹಳಷ್ಟು ಹೋರಾಟದ ಜೀವನ, ಬಹಳಷ್ಟು ಆದರ್ಶಪ್ರಾಯವಾದಂಥ ಜೀವನವನ್ನು ನಡೆಸಿ ಈ ಅಖಂಡ ಭಾರತದಲ್ಲಿಯೇ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಎನಿಸಿಕೊಂಡಿರ್ತಕ್ಕಂಥ ಶ್ರೀರಾಮಚಂದ್ರನ ಒಂದು ಜನನದ ಈ ಒಂದು ಪುಣ್ಯಮಯವಾದಂತಹ ಈ ಸುಂದರ ದಿನದೊಳಗೆ ಆ ಪರಮಾತ್ಮನ ನುಡಿಗಳನ್ನು ನಾವು ನೀವೆಲ್ಲರೂ ಕೇಳಿ ಪುಣ್ಯವಂತರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಶ್ರೀರಾಮಚಂದ್ರ ಜನನವಾದ ನಂತರ ಎಲ್ಲ ವಿಷ್ಣು ಪರಮಾತ್ಮನ ಅಂಶವೇ ಆಗಿರ್ತಕ್ಕಂಥ ಆ ಶ್ರೀರಾಮಚಂದ್ರ ಪ್ರತಿನಿತ್ಯ ಬಿದಿಗೆಯ ಚಂದ್ರನ ಹಾಗೆ ಬೆಳೆಯುವಂಥ ಸಂದರ್ಭದೊಳಗೆ ಅನೇಕ ಬಾಲಲೀಲೆಗಳನ್ನು ಮಾಡ್ತಾನ. ದಶರಥ ಮಹಾರಾಜ ಅಂತರೂ ಶ್ರೀರಾಮಚಂದ್ರನನ್ನು ಒಂದು ಕ್ಷಣನೂ ಸಹಿತ ಬಿಟ್ಟು ಇರ್ತಿರ್ಲಿಲ್ಲ. ಎಲ್ಲಿ ಹೋದರೂ ರಾಮ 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 ಅಂತಕ್ಕಂಥ ಒಂದು ಆ ರಾಮನ ನಾಮವನ್ನು ಸದಾ ತನ್ನ ನಾಲಿಗೆಯ ಮೇಲೆ ನುಡಿತಾ ಇರ್ತಾನೆ. ಅದಕ್ಕೆ ಆ ಎಲ್ಲ ರಾಮಾಯಣದೊಳಗೆ ಯಾರ್ಯಾರು ಹೆಂಗೆಂಗೆ ಆ ಶ್ರೀರಾಮಚಂದ್ರನನ್ನು ಕೂಗಿ ಕರಿತಾ ಇದ್ರು ಅನ್ನೋದಕ್ಕೆ ಈ ಒಂದು ಶ್ಲೋಕ ಬಹಳಷ್ಟು ಸುಂದರವಾಗಿ ಬರೀತಾರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಅಂತಕ್ಕಂಥ ಒಂದು ಶ್ಲೋಕ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ದಶರಥ ಮಹಾರಾಜನ ಮಗನಾಗಿರ್ತಕ್ಕಂಥ ಶ್ರೀರಾಮಚಂದ್ರನನ್ನ ದಶರಥ ಮಹಾರಾಜ ಬಹಳಷ್ಟು ಪ್ರೀತಿಯಿಂದ ಏನಂತ ಕರಿತಿದ್ದ ಅಂದ್ರೆ, ತಂದೆಯಾಗಿದ್ದರಿಂದ ಏಕವಚನದಲ್ಲಿಯೇ ಸಂಬೋಧನೆಯನ್ನು ಮಾಡ್ತಾ ಇದ್ದ. ರಾಮ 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 ಅಂತ ಹೇಳಿ ಏಕವಚನದಲ್ಲಿಯೇ ಸಂಬೋಧನೆಯನ್ನು ಮಾಡ್ತಾ ಇದ್ದ. ಇನ್ನು ಮಾತೃವಾತ್ಸಲ್ಯವನ್ನು ತುಂಬಿಕೊಂಡಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥ ಕೌಶಲ್ಯಾದೇವಿ ತನ್ನ ಮಗನನ್ನ ರಾಮಭದ್ರ ರಾಮಭದ್ರ ಅಂಥೇಳಿ ಕೂಗಿ ಕರಿತಾ ಇದ್ಲು. ಇನ್ನು ಶ್ರೀರಾಮಚಂದ್ರ ಬಾಲ್ಯದೊಳಗ ಚಂದ್ರನನ್ನು ನೋಡಿ ನನಗೆ ತಂದು ಕೊಡ್ರಿ ಅಂಥೇಳಿ ಹಠವನ್ನು ಮಾಡಿದಾಗ ಆ ಶ್ರೀರಾಮಚಂದ್ರನ ಹಠವನ್ನು ದೂರ ಮಾಡಿದಂಥವಳು ಯಾರು ಅಂತಂದ್ರೆ ಕೈಕೇಯಿ ಅಂತಕ್ಕಂಥ ಆ ಶ್ರೀರಾಮಚಂದ್ರನ ಚಿಕ್ಕಮ್ಮ. ಅವಳ ದಾಸಿಯಾಗಿರ್ತಕ್ಕಂಥ ಮಂಥರೆ ಒಂದು ದೊಡ್ಡ ನಿಲುಗನ್ನಡಿಯನ್ನು ತೆಗೆದುಕೊಂಡು ಬಂದು ಆ ಚಂದ್ರನನ್ನು ನಿಲುಗನ್ನಡಿಯೊಳಗೆ ತೋರಿಸಿದಾಗ ಶ್ರೀರಾಮ ಅಳುವುದನ್ನು ನಿಲ್ಲಿಸಿ ನಗಲಿಕ್ಕೆ ಪ್ರಾರಂಭ ಮಾಡಿದ. ಅದಕ್ಕೆ ಆ ಶ್ರೀರಾಮನ ಒಂದು ಆ ಹಠವನ್ನು ದೂರ ಮಾಡಿದಂಥ ಕೈಕೇಯಿ ಬಹಳಷ್ಟು ಪ್ರೀತಿಯಿಂದ ಏನಂತ ಕರಿತಿದ್ಲು ಅಂತಂದ್ರೆ, ತನ್ನ ಕನ್ನಡಿಯೊಳಗೆ ಚಂದ್ರನನ್ನು ತೋರಿಸಿದ್ದಕ್ಕೆ ಆ ಕೈಕೇಯಿ ಚಿಕ್ಕಮ್ಮ ರಾಮಚಂದ್ರ ರಾಮಚಂದ್ರ ಅಂಥೇಳಿ ಆ ಶ್ರೀರಾಮನನ್ನು ಕರೀತಾ ಇದ್ಲು. ಇನ್ನು ಬ್ರಹ್ಮರ್ಷಿಗಳಾದ ವೇದಗಳನ್ನು ಎಲ್ಲ ತಿಳಿದುಕೊಂಡಿರ್ತಕ್ಕಂಥ ಬ್ರಹ್ಮರ್ಷಿಗಳಾಗಿರ್ತಕ್ಕಂಥ ಆ ವಶಿಷ್ಠ ಮಹಾಮುನಿಗಳು ಏನು ಮಾಡಿದ್ರು ಅಂದ್ರೆ, ಆ ವಿಷ್ಣು ಪರಮಾತ್ಮನ ಅಂಶ ವೇದಗಳ ಸಾರವೇ ಶ್ರೀರಾಮಚಂದ್ರನ ರೂಪದೊಳಗ ಪುರುಷ ರೂಪವನ್ನು ತಾಳಿ ಬಂದಾನ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀರಾಮಚಂದ್ರನನ್ನು ನೋಡಿದ ತಕ್ಷಣ ಆ ವೇದಗಳ ಸಾರ ಅಂಥೇಳಿ ತಿಳ್ಕೊಂಡು ಆ ಶ್ರೀರಾಮಚಂದ್ರನಿಗೆ ವೇದಸೆ ಅಂಥೇಳಿ ಸಂಬೋಧನೆಯನ್ನು ಮಾಡ್ತಾ ಇದ್ರು. ಇನ್ನು ಆ ಅಯೋಧ್ಯ ನಗರದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ನಮ್ಮ ರಾಜಕುಮಾರ, ನಮ್ಮ ರಾಜ್ಯವನ್ನಾಳ್ತಕ್ಕಂಥ ರಾಜ ಅಂತೇಳಿ ತಿಳಿದುಕೊಂಡು ಶ್ರೀರಾಮಚಂದ್ರನನ್ನ ರಘುವಂಶದ ನಾಯಕನಾಗಿದ್ದರಿಂದ ರಘುನಾಥ ಅಂಥೇಳಿ ಕರೀತಾ ಇದ್ರು. ಇನ್ನ ಸೀತೆ ತನ್ನ ಪತಿಯನ್ನ ನಾಥ ಅಂಥೇಳಿ ಸಂಬೋಧನೆಯನ್ನ ಮಾಡ್ತಾ ಇದ್ಲು. ಅಷ್ಟೇ ಅಲ್ದ ಆ ಸೀತೆಯ ಒಂದು ಜನನದ ತವರು ಮನೆಯಾಗಿರ್ತಕ್ಕಂಥ ಮಿಥಿಲಾ ನಗರದ ಜನರು ರಾಮಚಂದ್ರ ಯಾರು ಅಂತ ಹೇಳಿ ಕೇಳಿದ್ರೆ ಅವ್ರೇನಂತಿದ್ರು ಅಂತಂದ್ರ, ರಾಮಚಂದ್ರ ನಮ್ಮ ಸೀತೆಯ ಗಂಡ ಅಂತ ಹೇಳಿ ಅವರು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ರು. ಅದಕ್ಕೆ ಸೀತಾಪತಯೇ ನಮಃ ಅಂತಕ್ಕಂಥ ಒಂದು ಸಂಬೋಧನೆಯನ್ನ ಮಿಥಿಲಾ ನಗರದ ಆ ಜನರೆಲ್ಲರೂ ಆ ಶ್ರೀರಾಮಚಂದ್ರ ಪ್ರಭುವಿಗೆ ಗೌರವ ಆದರ್ಶಗಳನ್ನ ತೋರಿಸ್ತಾ ಇದ್ರು, ಆದರಗಳನ್ನ ತೋರ್ತಾ ಇದ್ರು ಅಂತಕ್ಕಂಥದ್ದನ್ನ ಈ ಒಂದು ಶ್ಲೋಕದ ಮುಖಾಂತರ ನಾವು ಅರ್ಥ ಮಾಡಿಕೊಳ್ಬೇಕು. ಅಂದ್ರ ಇದರ ಅರ್ಥ ಏನಪ್ಪಾ ಅಂತಂದ್ರ, ಆ ಪರಮಾತ್ಮ ಬಹಳಷ್ಟು ಮರ್ಯಾದಾ ಪುರುಷೋತ್ತಮನಾಗಿ ನೊಂದವರ ಕಷ್ಟದಲ್ಲಿದ್ದವರನ್ನ ಉದ್ಧಾರ ಮಾಡಿ ತಾನೂ ಸಹಿತ ಈ ಜಗತ್ತಿನ ಕಲ್ಯಾಣಕ್ಕಾಗಿ ತನ್ನ ಒಂದು ಅವತಾರವನ್ನ ಎತ್ತಿದಂಥ ದಿನ ಯಾವುದು ಅಂದ್ರ ರಾಮನವಮಿಯ ಈ ಒಂದು ಸುಸಂದರ್ಭ ಅಂತಕ್ಕಂಥದ್ದು. ಅದಕ್ಕೆ ಮಕ್ಕಳು ಆಟವನ್ನು ಆಡುವಂತಹ ಸಂದರ್ಭದೊಳಗ ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೋಟೆ ಉರುಳೆ ಹೋಯ್ತು, ನಮ್ಮಯ ಹಕ್ಕಿ ನಿಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ಅಂತಕ್ಕಂಥ ಆಟವನ್ನು ಆಡ್ತಾ ಇದ್ರು. ಈ ಆಟದ ಒಂದು ಪದ್ಯದ ಸಾಲಿನ ಅರ್ಥ ಬಹಳಷ್ಟು ಗಹನವಾಗೈತಿ. ಕಣ್ಣ ಮುಚ್ಚೆ ಅಂತಂದ್ರ ಅಯೋಧ್ಯೆಯ ರಾಜನಾಗಿರ್ತಕ್ಕಂಥ ದಶರಥ ಕಣ್ಣು ಮುಚ್ಚಿದ ನಂತರ ಕಾಡೆ ಗೂಡೆ ಶ್ರೀರಾಮಚಂದ್ರ ಕಾಡಿನಲ್ಲಿ ಹೋಗಿ ಕಾಡನ್ನೇ ತನ್ನ ಮನೆಯನ್ನ ಮಾಡಿಕೊಂಡು ವನವಾಸವನ್ನ ಅನುಭವಿಸಿದ. ಉದ್ದಿನ ಮೂಟೆ ಅಂತಂದ್ರ ಅಹಂಕಾರದಿಂದ ಉಬ್ಬಿ ಹೋಗಿದ ರಾವಣ ಉರುಳೇ ಹೋಯಿತು. ಶ್ರೀರಾಮ ಆ ರಾವಣನನ್ನ ರಣರಂಗದೊಳಗ ಹೊಡೆದು ಉರುಳಿಸಿದ್ದಕ್ಕ ಆ ಉದ್ದಿನ ಮೂಟೆ, ಅಹಂಕಾರದ ಮೂಟೆಯ ರೂಪದೊಳಗಿರ್ತಕ್ಕಂಥ ರಾವಣ ಸತ್ತು ಹೋದ. ನಮ್ಮಯ ಹಕ್ಕಿ ನಿಮ್ಮಯ ಹಕ್ಕಿ, ಸಾತ್ವಿಕನಾಗಿರ್ತಕ್ಕಂಥ ವಿಭೀಷಣ, ರಾವಣನ ತಮ್ಮನಾಗಿರ್ತಕ್ಕಂಥ ವಿಭೀಷಣ ಸೀತಾಮಾತೆಯನ್ನ ಗೌರವ ಮತ್ತು ಆದರಗಳಿಂದ ಶ್ರೀರಾಮಚಂದ್ರನಿಗೆ ಏನ್ ಮಾಡಿದ ಅಂದ ಒಪ್ಪಿಸಿದ. ಅದಕ್ಕ ನಮ್ಮಯ ಹಕ್ಕಿ ನಿಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ಅಂತಕ್ಕಂಥದ್ದು. ಅಂದ್ರ ಆ ಸೀತಾಮಾತೆಯನ್ನ ಅತ್ಯಂತ ಗೌರವ ಮರ್ಯಾದೆಗಳೊಂದಿಗೆ ಶ್ರೀರಾಮಚಂದ್ರನಿಗೆ ಒಪ್ಪಿಸಿ ಆ ತಾಯಿಯನ್ನ ಮರಳಿ ಕಳಿಸಿದಂಥ ಕೀರ್ತಿ ಆ ವಿಭೀಷಣನಿಗೆ ದೊರೀತೈತಿ ಅಂತಕ್ಕಂಥದ್ದು. ಇದು ಅಷ್ಟೇ ಅಲ್ಲದ ಶ್ರೀರಾಮಚಂದ್ರನ ವ್ಯಕ್ತಿತ್ವ ಬಹಳಷ್ಟು ಆದರ್ಶಪ್ರಾಯವಾದ ವ್ಯಕ್ತಿತ್ವ ಆಗಿತ್ತು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಆ ರಾಮಾಯಣದಲ್ಲಿ ತಿಳಿದುಕೊಂಡಿದ್ದೇವೆ. ಹೀಗಾಗಿ ನಮಗೆ ಪೂರ್ಣ ರಾಮಾಯಣವನ್ನು ಓದಲಿಕ್ಕೆ ಅಸಾಧ್ಯವಾದರೂ ಆ ಏಕಶ್ಲೋಕಿ ರಾಮಾಯಣವನ್ನಾದರೂ ನಾವು ಕೇಳಿದರೆ ಅಖಂಡ ರಾಮಾಯಣವನ್ನು ಓದಿದಂಥ ಪುಣ್ಯ ನಮಗೆ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.